ನಮಸ್ತೆ, ನನ್ನ ಪರಿಚಯ ಬಂದು ಸತೀಶ್ ಕಗ್ಗೋಡ್ಲು. ನಾನು ಸಾಮಾಜಿಕ ಕಾರ್ಯಕರ್ತ, ಹಾಗೆಯೇ ಜಾಗರಣಾ ವೇದಿಕೆಯ ಕಾರ್ಯಕರ್ತ. ದೇಶ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿದ್ರೆ ಯುವ ಪೀಳಿಗೆಯ ಯುವ ಪೀಳಿಗೆಗಳ ಕೊಡುಗೆ ಅಪಾರವಾಗಿದೆ. ಭಾರತ ಸರ್ಕಾರ ಯುವ ಪೀಳಿಗೆಗಾಗಿ ಹಲವಾರು ಸವಲತ್ತುಗಳನ್ನು ಕೊಟ್ಟಿದೆ. ಎಲ್ಲರೂ ಸದುಪಯೋಗಗಳನ್ನು ಪಡೆದುಕೊಳ್ಬೇಕು. ಯುವ ಪೀಳಿಗೆಗಳು ಈಗಿನ ಕಾಲದಲ್ಲಿ ಮೊಬೈಲ್ ಮೂಲಕ ಆಗಿರ್ಬೋದು, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅದನ್ನೆಲ್ಲ ಬದಿಗಿಟ್ಟು ಭಾರತ ಸರ್ಕಾರ, ನಮ್ಮ ನರೇಂದ್ರ ಮೋದಿಯವರು ಹಲವಾರು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಅದನ್ನ ನಮ್ಮ ಸೇವಾ ಕೇಂದ್ರಗಳಿಗೆಲ್ಲ ಹೋಗಿ ವಿಚಾರಿಸಿ ಅದರಲ್ಲಿ ಸಿಗುವ ಸಾಲ ಸೌಲಭ್ಯಗಳನ್ನು ಪಡೆದು ಸದುಪಯೋಗ ಆಗಬೇಕು. ದೇಶವನ್ನ ಯುವ ಪೀಳಿಗೆ ಎತ್ತರಕ್ಕೆ ಕೊಂಡೊಯ್ಯಬೇಕು. ಬಾ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಡಿಜಿಟಲ್ ಇಂಡಿಯಾ, ಸ್ಕಿಲ್ ಇಂಡಿಯಾ ಇದರ ಯೋಜನೆಗಳನ್ನೆಲ್ಲ ಪಡೆದು ಭಾರತವನ್ನ ಉತ್ತುಂಗಕ್ಕೆ ಕೊಂಡೊಯ್ಯಲಿ. ದಯವಿಟ್ಟು ಈಗಿನ ಯುವ ಪೀಳಿಗೆಗಳು ಗಾಂಜಾ ಆಗಿರ್ಬೋದು, ದುಶ್ಚಟಗಳಿಗೆ ಬಲಿಯಾಗಬೇಡಿ. ದಯವಿಟ್ಟು ನಮ್ಮ ದೇಶವನ್ನ ನೀವೇ ಮುನ್ನಡೆಸಬೇಕು ಅಂತೇಳಿ ನಾನು ಇದು ಮುಂದಕ್ಕೆ ಕೇಳ್ಕೊಳ್ತೇನೆ.